ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ ರೀ. ಈಗಂತೂ ಹಬ್ಬಗಳು ಬಂದವಲ್ರಿ, ದಸರಾ ಮತ್ತು ದೀಪಾವಳಿ. ಹಾಗಾಗಿ ನಾನಿಲ್ಲಿ ಇವತ್ತು ದಸರಾ ಮತ್ತು ದೀಪಾವಳಿಗೆ ಬೇಕಾಗಿರುವಂಥ ಚಕ್ಲಿ Karchikayi ಎಲ್ಲ ರೀ ಅದರೊಳಗಡೆ ನಾನು ತೋರಿಸ್ತಾ ಇದ್ದೀನಿ ಇವತ್ತು ನಿಮ್ಗೆ Karchikayi ಮಾಡೋದನ್ನು. ಅಲ್ಲಿ ನಾನು ಎರಡು ಬಟ್ಲದಷ್ಟು ಮೈದಾ ಹಿಟ್ಟನ್ನ ತಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಟೀ ಸ್ಪೂನಷ್ಟು ತುಪ್ಪನ ತಗೊಂಡಿದ್ದೀನಿ ರೀ. ಈ ಥರ ಫೋಲ್ಡಿಂಗ್ ಬರೋವರೆಗೆ ತುಪ್ಪ ನೋಡ್ಕೊಂಡು ಹಾಕ್ಕೊಳ್ರಿ. ಈ ಥರ ಹಿ ಬಿಗಿ ಮುಷ್ಟಿ ಒಳಗೆ ಬಿಗಿದಾಗ ಹಿಟ್ಟು ಮುಟ್ ಉಂಡೆ ಆಕಾರದ ಆಗ್ಬೇಕು ನೋಡಿರಿ. ಆ ಥರ ಇದ್ದಾಗ ಸರಿಯಾದ ಹದಕ್ಕೆ ನಾವು ತುಪ್ಪನ ಹಾಕ್ಕೊಂಡಿದ್ದೀವಿ ಅಂತ ಅರ್ಥ. ಈಗ ಇದಕ್ಕೇ ನಾವು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಕಲಿಸ್ತಾ ಹೋಗೋಣ ರೀ. ಈ ಹಿಟ್ಟು ಕಲಸಿದ್ದು ನಾವು ಯಾವ ಹದಕ್ಕಿರ್ಬೇಕಂದ್ರೆ ಚಪಾತಿಗಿಂತನೂ ಅತಿ ಸ್ವಲ್ಪ ಗಟ್ಟಿಯಾದ ಹದಕ್ಕಿರ್ಬೇಕು ನೋಡ್ರಿ. ಇದು ಇದ್ರ ಮೇಲೆ ಒಂಚೂರು ಎಣ್ಣೆ ಹಾಕಿ ಇದನ್ನು ರೆಸ್ಟ್ ಮಾಡ್ಲಿಕ್ಕೆ ಬಿಡೋಣ ರೀ. ಇದು ಗಟ್ಟಿಯಾಗಿ ಯಾಕಿರ್ಬೇಕಂತಂದರೆ, ಇದು ಗಟ್ಟಿಯಾದ ಇದ್ದಾಗ ನಾವು ಒಂದು ವೇಳೆ ಫ್ರೈ ಮಾಡ್ತೀವಲ್ರಿ, ಫ್ರೈ ಮಾಡಿದಾಗ ಅದು ತಿನ್ಲಿಕ್ಕೆ ಮೇಲಿಂದ ಕ್ರಿಸ್ಪಿಯಾಗಿ ಒಳಗಡೆ ಸ್ಮೂತಾಗಿ ಎಷ್ಟು ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ಇದೊಂಚೂರು ಗಟ್ಟಿಯಾಗಿದ್ರೇ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ರೀ. ಹಾಗಾಗಿ ನಂತರ ಈಗ ನೋಡಿರಿ, ಒಂದು ಒಲೆ ಮೇಲೆ ನಾವು ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ನಾನಿಲ್ಲಿ ಒಣ ಕೊಬ್ಬರಿನ ತಗೊಂಡಿದ್ದೀನಿ ರೀ. ಒಣ ಕೊಬ್ಬರಿನ ಈ ಥರ ಹುರಿತಾ ಹೋಗ್ರಿ, ಸ್ವಲ್ಪ ಬಣ್ಣ ಚೇಂಜ್ ಆಗ್ಬೇಕು ರೀ. ನೋಡ್ರಿ ಇಲ್ಲಿ ಸ್ವಲ್ಪ ಕೆಂಪು ಬಣ್ಣ ಆಗ್ತಾ ಇದೆ ಅಲ್ರಿ. ಆ ಸಮಯದಲ್ಲಿ ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ಳೋಣ ರೀ, ಆರ್ಲಿಕ್ಕೆ ಬಿಡೋಣ ರೀ ಸ್ವಲ್ಪ ಹೊತ್ತು. ಈಗ ಅದೇ ಪಾತ್ರೆ ಒಳಗೆ ಬಿಸಿ ಐತಲ್ರಿ, ಆ ಪಾತ್ರೆಗೆ ನಾವಿಲ್ಲಿ ಗೋಡಂಬಿ ಮತ್ತು ಬಾದಾಮಿನ ಹಾಕೊಳ್ಳೋಣ ರೀ. ಇದಕ್ಕೊಂಚೂರು ತುಪ್ಪನಾರ ಹಾಕೊಳ್ರಿ, ಎಣ್ಣೆನಾರ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿರಿ. ಇದು ಆಪ್ಷನಲ್ ರೀ, ಬೇಕಂದ್ರೆ ಹಾಕೊಳ್ರಿ, ಇಲ್ಲಾಂದ್ರೆ ಇಲ್ಲ. ಗೋಡಂಬಿ ಮತ್ತು ಬಾದಾಮಿ ಇದು ಹಾಕೋದ್ರಿಂದ ಒಂದು ರೀತಿ ತಿನ್ನುವಾಗ ಅಲ್ಲಲ್ಲೇ ಒಂದೊಂದು ಬಾದಾಮಿ ಗೋಡಂಬಿದು ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ ರೀ. ಮತ್ತು ಆರೋಗ್ಯಕ್ಕೂ ಕೂಡ ಒಳ್ಳೇದಲ್ರಿ. ಹಾಗಾಗಿ ಹಾಕ್ಕೊಳ್ರಿ ಇದ್ರೆ, ಇಲ್ಲಾಂದ್ರೆ ಇಲ್ಲ, ನಡೆಯುತ್ತಾ, ಬೇಕೆ ಅಂತ ಏನಿಲ್ಲ. ನಂತರ ಇದೇ ಪಾತ್ರೆಗೆ ಒಂದು ಟೀ ಸ್ಪೂನಷ್ಟು ಎಳ್ಳು ರೀ, ಬಿಳಿ ಎಳ್ಳು. ಇದನ್ನು ಸಹ ಸರಿಯಾಗಿ ಹುರಿ ಅಂದ್ರೆ ಹುರಿಯೋದಂದ್ರೆ ಹೆಂಗ್ರಿ, ಚಟಪಟ ಅಂತ ಗೊತ್ತಾಗುತ್ತೆ ನಿಮ್ಗೆ, ಚೆನ್ನಾಗಿ ಹುರಿದಿದೆ ಅಂತ ಹೇಳಿಬಿಟ್ಟು. ನೋಡಿರಿ, ಇದ್ರದ್ದು ಕೂಡ ಸ್ವಲ್ಪ ಬಣ್ಣ ಚೇಂಜ್ ಆಯ್ತು. ಇದಕ್ಕೇನೆ ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಕಸಕಸಿನ ಹಾಕೊಳ್ತೀನಿ ನೋಡಿರಿ. ಇವು ಎರಡು ಆರೋಗ್ಯಕ್ಕೂ ಚೆನ್ನಾಗಿ ನೋಡ್ರಿ, ಇದು ಹಾಕ್ಕೊಳ್ರಿ ಈ ಥರ. ಇದನ್ನು ಸರಿಯಾಗಿ ಫ್ರೈ ಮಾಡಿ ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ಳೋಣ ರೀ. ಈಗ ಇದಕ್ಕೇನೆ ನಾನು ಒಂದು ಟೇಬಲ್ ಸ್ಪೂನಷ್ಟು ರವೆ ರೀ, ಸಣ್ಣ ರವೆ ರೀ. ಇದಕ್ಕೂ ಒಂದು ಸ್ವಲ್ಪ ತುಪ್ಪ ಹಾಕಿ ಹುರ್ಕೊಳ್ಳೋಣ ನೋಡಿರಿ. ಚೂರು ಬಣ್ಣ ಚೇಂಜ್ ಆಗ್ಬೇಕ್ರಿ, ಹುರಿದ ಮೇಲೆ ಗೊತ್ತಾಗುತ್ತೆ ವೈಟಾಗಿ ನಿಮ್ಗೆ.
ನಂತರ ಒಂದು ಜಾರ್ ತಗೊಂಡು ಅದಕ್ಕೆ ನಾವು ಹುರಿದಿಟ್ಕೊಂಡಿರುವಂಥ ಕೊಬ್ಬರಿನ ರೀ, ನೀವು ಕೈಲಿಂದನೂ ಪುಡಿ ಮಾಡ್ಕೊಬೋದು ರೀ, ಯಾಕಂದ್ರೆ ನಾವು ಹುರಿದಿರ್ತೀವಿ. ಬಟ್ ಪಲ್ಸ್ ಮೋಡ್ ಒಳಗಡೆ ಸ್ವಲ್ಪ ಒಂದೆರಡು ಸಲ ಗರ್ ಗರ್ ಅನಿಸಿದ್ರೆ ಸ್ವಲ್ಪ ಸಣ್ಣ ಆಗುತ್ತೆ ರೀ. ಅಷ್ಟೊಂದು ಪುಡಿ ಮಾಡೋದು ಅವಶ್ಯಕತೆ ಇರಲ್ಲ ರೀ. ಒಂದು ಚೂರು ಒಂದೆರಡು ಸಲ ಗರ್ ಗರ್ ಅನಿಸ್ಬಿಟ್ರೆ ಮುಗೀತು ನೋಡ್ರಿ. ನಂತರ ಈ ಗೋಡಂಬಿ ಮತ್ತು ಬಾದಾಮಿನ ಹಾಕೊಳ್ಳೋಣ ರೀ. ಇವನ್ನೂ ಸಹ ಒಂದರಲ್ಲಿ ನಾಲ್ಕು ಭಾಗ ಆಗುವಷ್ಟು ಗ್ರೈಂಡ್ ಮಾಡ್ಕೊಳ್ಳೋಣ ರೀ. ನಂತರ ಇದಕ್ಕೆ ನಾವು ಹುರಿದಿಟ್ಕೊಂಡಿರುವಂತಹ ಗೋಡಂಬಿ, ಬಾದಾಮಿ ಅವನ್ನ ಹಾಕ್ಕೊಂಡಿದ್ದೀನಿ ನೋಡ್ರಿ. ನಂತರ ರವೆನೂ ಹಾಕ್ಕೊಂಡಿದ್ದೀನಿ ರೀ. ಹಾಗೆ ಇಲ್ಲಿ ಸಕ್ಕರೆನೂ ಹಾಕ್ಕೊಂಡಿದ್ದೀನಿ ನೋಡ್ರಿ. ಸಕ್ಕರೆ ತ್ರೀ ಫೋರ್ ಕ ಒಂದು ಕಪ್ ನೀವು ಕೊಬ್ಬರಿನ ತಗೊಂಡ್ರೆ ತ್ರೀ ಫೋರ್ತ್ ಕಪ್ನಷ್ಟು ಸಕ್ಕರೆನ ತಗೊಳ್ರಿ. ರುಚಿ ನಿಮಗೆ ಬೇಕಂದ್ರೆ ಒಂದು ಕಪ್ ಈಕ್ವಲ್ ಟು ಈಕ್ವಲ್ನು ಹಾಕೋಬೋದು ರೀ, ಹಾಗೇನಿಲ್ಲ. ನಂತರ ನಾನಿಲ್ಲೇ ನೋಡ್ಕೊಂಡು ನೋಡ್ಕೊಂಡು ಹಾಕೊಳ್ತಾ ಇದ್ದೀನಿ. ರುಚಿ ನೋಡಿಕೊಂಡು ಮತ್ತೆ ಸಕ್ಕರೆ ಬೇಕಂದ್ರೆ ಹಾಕ್ಕೊಳ್ತೀನಿ ರೀ, ಇಲ್ಲಾಂದ್ರೆ ಇಲ್ಲ. ಈಗ ನೋಡಿರಿ, ಒಂದು ಸಲ ಹಾಕಿ ಕಲಸಿದೆ, ನಾನು ರುಚಿ ನೋಡಿದೆ. ಇನ್ನೊಂದು ಸ್ವಲ್ಪ ಸಕ್ಕರೆ ಹಾಕ್ಬೇಕನ್ನಿಸ್ತು, ಹಾಕಿದೆ ನೋಡಿರಿ ಸಂಪೂರ್ಣವಾಗಿ. ಅದಾದ ನಂತರ ಇದಕ್ಕೆ ನಾನಿಲ್ಲಿ ಜಾಜಿ ಜಾಜಿಕಾಯಿ ಅಂತ ಸಿಗುತ್ತೆ ರೀ, ಅದನ್ನು ಒಂಚೂರು ಹಾಕೊಳ್ಳೋಣ ರೀ. ನಂತರ ಒಂದೇ ಒಂದು ಏಲಕ್ಕಿ ರೀ ಹಾಕೊಳ್ರಿ. ಹಾಕೋದ್ರಿಂದ ಅಲ್ಲಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಅದ್ರದ್ದೇನೋ ಪರಿಮಳ ಬೇರೆ ಅನಿಸುತ್ತೆ ರೀ. ನಂತರ ಅದನ್ನು ಸೈಡಿಗಿಟ್ಟು ಆ ಮಿಶ್ರಣನ ಈಗ ಒಂದು ಬಟ್ಟಲ್ದೊಳಗಡೆ ಒಂದು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಮೈದಾ ಹಿಟ್ಟನ್ನು ತಗೊಂಡು ಅದಕ್ಕೆ ಒಂದು ಟೇ ಚಮಚ ಅಂದ್ರೆ ಒಂದು ಟೀ ಸ್ಪೂನಷ್ಟು ರೀ ತುಪ್ಪ ಹಾಕಿ ಕಲಸಿ ಈ ಥರ ಇಟ್ಕೊಂಡಿದ್ದೀನಿ ನೋಡಿರಿ, ಪೇಸ್ಟ್ ಮಾಡಿಕೊಂಡು. ನಂತರ ನಾವು ಕಲಸಿಟ್ಕೊಂಡಿರುವಂಥ ಹಿಟ್ಟಿತ್ತಲ್ರಿ, ಅದು ಚೆನ್ನಾಗಿ ಹದವಾಗಿದೆ ರೀ. ಅದನ್ನು ಈ ಥರ ಉಳ್ಳಿ ಮಾಡ್ಕೊಂಡು ಇಟ್ಕೊಳ್ಳೋಣ ನೋಡಿರಿ. ನಾನಿಲ್ಲಿ ಒಂದು ಏನಿಲ್ಲ ಅಂದರೂ ಒಂದು ಐದು ಉಳ್ಳಿ ಆಗಿದ್ದು ಏನೋ ರೀ, ನಾಲ್ಕೈದು ಉಳ್ಳಿ ಆಗಿದ್ದು ನೋಡಿರಿ. ಅವನ್ನ ತೆಳ್ಳಗೆ ಲಟ್ಟಿಸ್ಕೊಳ್ಳೋಣ ನೋಡಿರಿ. ದೊಡ್ಡ ಸೈಜ್ ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ತೆಳ್ಳಗೆ ದೊಡ್ಡ ಸೈಜ್ ಲಟ್ಟಿಸ್ಕೊಳ್ರಿ. ಇದಕ್ಕೇನು ಎಣ್ಣೆ ಹಚ್ಚೋದು ಬೇಕಾಗಿಲ್ಲ, ಏನಿಲ್ಲ ರೀ. ಸ್ವಲ್ಪ ಅಲ್ಲಲ್ಲಿ ನಿಮಗೆ ಹಿಟ್ಟು ಬೇಕನ್ಸಿದ್ರೆ ಹಿಟ್ಟನ್ನು ಅಂಟ್ಕೊಳಕತ್ತಿತ್ತು ಅಂತಂದ್ರೆ ಹಿಟ್ಟನ್ನು ಹಾಕಿ ಒಂದು ಸ್ವಲ್ಪ ಈ ಥರ ಲಟ್ಟಿಸ್ತಾ ಹೋಗ್ರಿ. ದೊಡ್ಡದಾಗ್ಬೇಕು ನೋಡ್ರಿ, ತೆಳ್ಳಗೂ ಆಗ್ಬೇಕು ರೀ ಒಂಚೂರು. ಇದೇ ಥರ ಎಲ್ಲ ಉಳ್ಳಿದ ಚಪಾತಿನ ಮಾಡ್ಕೊಳ್ಳೋಣ ರೀ. ತೆಳ್ಳದಾಗಿ ಎಲ್ಲ ಒಂದೇ ಥರನೇ ಇಟ್ಕೊಳ್ರಿ. ಹೀಗೆ ನಾಲ್ಕು ಚಪಾತಿಗಳನ್ನು ನಾನು ರೆಡಿ ಮಾಡ್ಕೊಂಡಿದ್ದೀನಿ ನೋಡ್ರಿ. ಈಗ ಒಂದು ಚಪಾತಿನೇ ನಾನು ಇಲ್ಲಿ ತೆಳ್ಳಗೆ ತಗೊಂಡು ಅದಕ್ಕೆ ನಾವು ಆಗಲೇ ಮಾಡಿಟ್ಟಿದ್ವಲ್ರಿ ಮೈದಾ ಮತ್ತು ತುಪ್ಪದ ಮಿಶ್ರಣ, ಅದು ಪೇಸ್ಟ್ನ ಈ ಥರ ಹಚ್ಕೊಳ್ಳೋಣ ನೋಡ್ರಿ. ಇದಾದಮೇಲೆ ಅದ್ರ ಮೇಲೇ ಇನ್ನೊಂದು ಚಪಾತಿ ಹಾಕೊಳ್ಳೋಣ ನೋಡ್ರಿ. ನಂತರ ಅದೇ ಪೇಸ್ಟ್ನ ಮತ್ತೆ ಇದ್ರ ಮೇಲೂ ಅಪ್ಲೈ ಮಾಡ್ಕೊಳ್ಳೋಣ ರೀ. ಈ ಪ್ರೊಸೆಸ್ ನಾಲ್ಕು ಚಪಾತಿ ಆಗೋವರೆಗೆ ಮಾಡೋಣ ರೀ ಈ ಥರನೇ.
ಎಲ್ಲ ಕಡೆ ಸರಿಯಾಗಿ ಸ್ಪ್ರೆಡ್ ಮಾಡಿರಿ ನಾವು ಮಾಡಿಟ್ಕೊಂಡಿರುವಂಥ ಮಿಶ್ರಣದ ತುಪ್ಪದ್ದು. ನಂತರ ಎಲ್ಲ ಚಪಾತಿಗಳನ್ನು ಹಾಕಿದ ಮೇಲೆ ಮೇಲೆ ಒಂದು ಪದರ ಇರುತ್ತಲ್ರಿ, ಆ ಪದರಿಗೂ ಕೂಡ ನಾವು ಮಿಶ್ರಣನ ಹಚ್ಕೊಳ್ಬೇಕು ನೋಡ್ರಿ. ಇಲ್ಲೇ ಅದನ್ನು ಮಾತ್ರ ಮರೀಲಿಕ್ಕೆ ಹೋಗ್ಬೇಡ್ರಿ, ಹಚ್ಕೊಳ್ರಿ. ನಂತರ ಇದನ್ನು ಸರಿಯಾಗಿ ಈ ಥರ ನಿಧಾನವಾಗಿ ತಿರುಗಿಸ್ತಾ ರೋಲ್ ಮಾಡ್ತಾ ಹೋಗ್ರಿ. ಈ ಥರ ಎಲ್ಲಿ ಹವೆ ಇರ್ಲಾರ್ದಂಗೆ, ಅಂದ್ರೆ ಬಬಲ್ ಬರ್ಲಾರ್ದಂಗೆ ಈ ಥರ ಮಾಡ್ಕೊಳ್ತಾ ಹೋಗ್ರಿ. ನಂತರ ಇದನ್ನು ಸ್ವಲ್ಪ ಈ ಥರ ಕೈಯಿಂದ ತಿರುಗಿಸಿ ಈ ಕಡೆ ದಂಡಿ ಆ ಕಡೆ ದಂಡಿ ಇದೆ ಎರಡು ತೆಗೆದಿಟ್ಕೊಂಡು ಪಾರ್ಟ್ನ ಈ ಥರ ಒಂದೊಂದು ಇಂಚಿನಷ್ಟು ಈ ಥರ ಕಟ್ ಮಾಡ್ಕೊಳ್ತಾ ಹೋಗ್ರಿ. ಈ ಥರ ಎಲ್ಲ ಕಟ್ಟಾದಮೇಲೆ ಅದನ್ನು ಕೈ ಮಧ್ಯೆ ಇಟ್ಕೊಂಡು ಅದ್ರ ಮಧ್ಯಭಾಗದಿಂದ ಈ ಥರ ಒತ್ತಿ ನಂತರ ಇದನ್ನು ಒಂದು ಎಲೆ ಆಕಾರದಲ್ಲಿ ತೀಡ್ಬೇಕು ನೋಡ್ರಿ. ಒಂದು ಪೂರಿ ಸೈಜ್ ರೀ. ನೋಡ್ರಿ, ಪದ್ರ ಪದರಾಗಿ ಕಾಣಿಸ್ತಾ ಇದ್ರಿ. ಜಾಸ್ತಿ ಭಾರ ಹಾಕಿ ತಿಕ್ಲಿ ತೀಡ್ಲಿಕ್ಕೆ ಹೋಗ್ಬೇಡ್ರಿ. ನಂತರ ಇದಕ್ಕೆ ನಾವಿಲ್ಲೇ ನಾವು ಮಾಡಿ ಇಟ್ಕೊಂಡಿದ್ವಲ್ರಿ ಕೊಬ್ಬರಿದು, ರವೆದು ಮತ್ತು ಬಾದಾಮಿ ಗೋಡಂಬಿದು ಅದ್ರ ಸುಸ್ಲಾನ ಹಾಕ್ಬೇಕು ನೋಡ್ರಿ. ಇದಕ್ಕೆ ಒಂದೇ ಒಂದು ಚಮಚದ ಎಷ್ಟು ಹಿಡಿಯುತ್ತೆ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ರಿ. ಆಮೇಲೆ ಸ್ವಲ್ಪ ನೀರು ಹಚ್ಚಿರಿ. ನೀರು ಹಚ್ಚಿ ಈ ಥರ ಮಾಡಿಸ್ಕೊಂಡು ನಿಮಗೆ ಬೇಕಂದ್ರೆ ಡಿಸೈನ್ಗೆ ಈ ಥರ ಡಿಸೈನ್ ಮಾಡ್ಕೊಳ್ರಿ. ಈ ಥರ ಫೋರ್ಕ್ ಇರುತ್ತಲ್ರಿ, ಫೋರ್ಕಿನಿಂದ ಸ್ವಲ್ಪ ಸ್ವಲ್ಪ ಪ್ರೆಸ್ ಮಾಡ್ತಾ ಹೋಗ್ರಿ. ಇದನ್ನು ಇನ್ನೊಂದು ಡಿಸೈನ್ ಹೇಳ್ತೀನಿ ರೀ. ಅದು ನಿಮ್ಮ ಹತ್ರ ಇದ್ದೇ ಇರುತ್ತಲ್ರಿ, ಇದು ಕರ್ಚಿಕಾಯ್ದು ಚಮಚ, ಅದರಿಂದನೂ ಈ ಥರ ಡಿಸೈನ್ ಮಾಡಿರಿ. ಇಲ್ಲಾಂದ್ರೆ ಕೈಯಿಂದನೂ ಮಾಡ್ಬೋದು ರೀ ಈ ಥರ ಸ್ವಲ್ಪ ಸ್ವಲ್ಪ ಡಿಸೈನ್. ಈಗ ನೋಡಿರಿ, ಇದೇ ಥರ ನಾನು ಎಲ್ಲವನ್ನು ಮಾಡಿಟ್ಕೊಂಡಿದ್ದೀನಿ ರೀ. ಸ್ವಲ್ಪ ಎಣ್ಣೆ ಕಾದ ತಕ್ಷಣ ಅದಕ್ಕೆ ಒಂದೊಂದಾಗಿ ಈ ಥರ ಬಿಡ್ತಾ ಹೋದರೆ ಪದ್ರ ಪದರಾಗಿ ನೈಸಾಗಿ ಬರುತ್ತೆ ರೀ. ಒಳಗಡೆ ಎಲ್ಲ ಮೆತ್ತ ಮೆತ್ತಗೆ, ಒಳಗೆ ಹೊರಗಡೆ ಎಲ್ಲ ಕ್ರಿಸ್ಪಿಯಾಗಿ ತಿನ್ಲಿಕ್ಕಂತೂ ಚೆನ್ನಾಗಿ ಅನಿಸುತ್ತೆ ನೋಡಿರಿ. ಹಾಗಿದ್ರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಕೈತೆ ಅಂದ್ಕೊಳ್ತೀನಿ ರೀ. ಇಷ್ಟ ಆಗಿತ್ತಂದ್ರೆ subscribe ಮಾಡ್ಕೊಳ್ರಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಯಾಕಂದ್ರೆ ನಾವು ಬಿಡುವ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮ್ಗೆ ಸಿಗುತ್ತೆ ರೀ. ಹಾಗಾಗಿ ನೀವೇ ನೋಡ್ಬೋದು ಮೊದಲಿಗೆ. ಈಗ ನೋಡಿರಿ, ಈ ಥರನೇ ನಾನು ಎಲ್ಲವನ್ನು ಕರ್ದು ತಗೊಂಡಿದ್ದೀನಿ. ಕಂದು ಬಣ್ಣ ಬರ್ಬೇಕು ನೋಡಿರಿ. ಸ್ವಲ್ಪ ಬಣ್ಣ ಚೇಂಜ್ ಆದ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ. ಹಾಕಿದ ತಕ್ಷಣ ತಿರುಗ್ಲಿಕ್ಕೆ ಹೋಗಬೇಡ್ರಿ ಇದನ್ನು. ಸ್ವಲ್ಪ ಬಬಲ್ ಕಡಿಮೆ ಆಗುತ್ತೆ, ನಿಮ್ಗೆ ಗೊತ್ತಾಗುತ್ತೆ. ಬಬಲ್ ಕಡಿಮೆ ಆದ ತಕ್ಷಣ ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಕರೀರಿ ಇದನ್ನು. ಅತಿ ಹೈ ಆಗಿನೂ ಇಡಬೇಡ್ರಿ, ಅತಿ ಕಡಿಮೆ ಒಳಗೂ ಇಡಬೇಡ್ರಿ ಫ್ಲೇಮ್ನ.
ಈ ಥರ ಸ್ವಲ್ಪ ಮೇಲಿಂದನೂ ಎಣ್ಣೆ ಹಾಕಿದ್ರೆ ಮೇಲೇನೂ ಒಂಚೂರು ಬೇಯುತ್ತೆ ನೋಡಿರಿ. ಈ ಥರ ಬಣ್ಣ ಚೇಂಜ್ ಆದ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ. ಅತಿ ಕಪ್ಪಾಗಿ ಕರಿಲಿಕ್ಕೆ ಹೋಗ್ಬೇಡ್ರಿ ಇದನ್ನು. ನೋಡಿರಿ, ನಮ್ಮದು Karchikayi ರೆಡಿ ಆಯಿತು. ಹಾಗಿದ್ರೆ ಈ ಸಹ ದಸರಾ ಮತ್ತು ದೀಪಾವಳಿಗೆ ಈ ಥರ ಮಾಡ್ಕೊಂಡು ತಿನ್ನಿರಿ ಒಂದು ಸಲ, ನೀವೇ ಹೇಳ್ತೀರಾ ಸೂಪರಾಗಿತ್ತು ಅಂತ ಹೇಳಿ. ನಿಮ್ಗೆ ಯಾವ ಡಿಸೈನ್ ಬೇಕೋ ಆ ಥರ ಡಿಸೈನ್ ಒಳಗೆ ಮಾಡ್ಕೊಳ್ರಿ. ಪದ್ರ ಪದ್ರಾಗಿ ಇಷ್ಟು ನೈಸಾಗಿ ಬಂದಿದ್ದು ಅಂದ್ರಿ. ಹಾಗಿದ್ರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಳ್ತೀನಿ. ಇಷ್ಟ ಆಗೈತೆ ಅಂದರೆ ಫಟಾಫಟ್ ಅಂತ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, subscribe ಮಾಡ್ಕೊಳ್ರಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ, ಯಾಕಂದರೆ ನಾವು ಬಿಡೋ ಪ್ರತಿಯೊಂದು ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ, ನೀವೇ ಮೊದಲು ನೋಡ್ಬೋದು. ಹಾಗಾಗಿ ನಾನೊಂದು ಮುರಿದು ನೋಡಿದೆ ರೀ, ಇಷ್ಟು ಚೆನ್ನಾಗಾಗಿ ಬಂದಿತ್ತು ಅಂದರೆ ಒಳಗೆ ಪದ್ರ ಪದ್ರಾಗಿ ಇಷ್ಟು ನೈಸಾಗಿ ಬಂದಿತ್ತು ರೀ. ಇದೇ ಥರದ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ರೀ. ಅಲ್ಲಿವರೆಗೆ ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹಾಗೂ ನಮಸ್ಕಾರ.